ಸಿಲ್ಕ್ ರೂಟ್ ಪುಸ್ತಕ ಅನಾವರಣಗೊಳ್ತಾ ಇದೆ. ಶ್ರೀಯುತ D V Guruprasadh ಅವರ 100ನೇ ಪುಸ್ತಕ ಮನೋಹರ ಗ್ರಂಥಮಾಲೆ ಇವರ ಕಡೆಯಿಂದ. ಹಾಗೆ ಪುಸ್ತಕಗಳನ್ನ ಅನಾವರಣಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನೆರೆದಿರುವ ಸರ್ವರು ಆಸೀನರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಆಗಮಿಸಿರುವವರು ಮುಂದೆ ಭಾಗದಲ್ಲಿ ಬಂದು.
ಶ್ರೀಮತಿ ಆಶಾ ಕೃಷ್ಣಸ್ವಾಮಿ ಅವರು ಎಲ್ಲಿದ್ರು ಬಂದು ಒಂದು ಪುಸ್ತಕವನ್ನ ಸ್ವೀಕರಿಸಬೇಕಾಗಿ ಕೋರ್ತಾ ಇದ್ದೀನಿ. ಇದು ಒಂದು ಬಹಳ ಬಹಳ ವಿಶಿಷ್ಟವಾದ ವಿಶೇಷವಾದ ಒಂದು ಪುಸ್ತಕ ಬಿಡುಗಡೆ. ಈ ಪುಸ್ತಕನೇ ಒಂದು ಬಹಳ ವಿಶೇಷವಾದ ಪುಸ್ತಕ. ನಾನು ಏನೋ ಹೇಳದೇನೆ ನೀವು ಯಾರಿಗಾದರೂ ಒಂದು ಪುಸ್ತಕವನ್ನ ಗಿಫ್ಟ್ ಕೊಡ್ಬೇಕು ಅಂತ ನಿಮಗೆ ಅನ್ನಿಸಿದರೆ ಕಣ್ಣು ಮುಚ್ಚಿಕೊಂಡು ಈ ಸಿಲ್ಕ್ ರೂಟ್ ಪುಸ್ತಕವನ್ನ ನೀವು ಕೊಡಬಹುದು. ಯಾವ್ದಾದ್ರೂ ಕಾಲೇಜು ಅಥವಾ ಸ್ಟೂಡೆಂಟ್ಸ್, ಹೈಸ್ಕೂಲ್ ಸ್ಟೂಡೆಂಟ್ಸ್ಗೆ ನೀವೇನಾದ್ರೂ ಪುಸ್ತಕ ಕೊಡ್ಬೇಕು ಅನ್ಕೊಂಡ್ರೆ ಈ ಪುಸ್ತಕವನ್ನ ಕಣ್ಣು ಮುಚ್ಕೊಂಡು ಕೊಡಿ. ನೀವು ಓದಿ ಕೊಡಿ, ನೀವು ಓದಿಲ್ದೇ ಇದ್ರು ಕೊಡಿ. ಯಾಕಂದ್ರೆ ಇದು ಕನ್ನಡ ಸಾಹಿತ್ಯ ಲೋಕದಲ್ಲಿ ಬಂದಿರುವಂತಹ ಒಂದು ವಿಶಿಷ್ಟವಾದ ಒಂದು ಪುಸ್ತಕ ಇದು. ಇದಕ್ಕೆ ಅನೇಕ ಹಲವಾರು ವೈಶಿಷ್ಟ್ಯ ಇದೆ. ಏನಂದ್ರೆ ಇದು D V Guruprasadh ಅವರ 100ನೇ ಪುಸ್ತಕ ಮತ್ತು ಮನೋಹರ್ ಗ್ರಂಥಮಾಲೆ ಅವರು ತಂದಿರೋದು. ಮತ್ತು ವೈಯಕ್ತಿಕವಾಗಿ ನಾನು ಎರಡೇ ಎರಡು ವಿಷಯ ಹಂಚ್ಕೊಂಡು ಮುಂದೆ ಗುರುಪ್ರಸಾದ್ ಅವರು ಮಾತಾಡೋದಕ್ಕೆ ನಾನು ಅವಕಾಶ ಮಾಡ್ಕೊಡ್ತಾ ಇದ್ದೀನಿ. ಈ ಪುಸ್ತಕ ನನಗೆ ವೈಯಕ್ತಿಕವಾಗಿ ಯಾಕೆ ಬಹಳ ಮುಖ್ಯ ಅಂತ ಅನ್ಸುತ್ತೆ ಅಂದ್ರೆ, ನಾನೊಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ನ ಹೇಳ್ಬಿಡ್ತೀನಿ. ಇದರ ಮುನ್ನುಡಿಯಲ್ಲಿ ಇವರು ಬರೆದ ಹಾಗೆ ಇವರಿಗೆ ಗುರುಪ್ರಸಾದ್ ಅವರಿಗೆ ಚೈನಾ ಬಗ್ಗೆ, ಸಿಲ್ಕ್ ರೂಟ್ ಬಗ್ಗೆ ಯಾವ ಒಂದು ಹುಚ್ಚಿತ್ತೋ ಅದೇ ಹುಚ್ಚು ನನಗೂ ಇತ್ತು. ನನ್ನ ಕನಸು ಅದೇ ಆಗಿತ್ತು. ನನಗೆ ಸಾಹಿತ್ಯ ಅಕಾಡೆಮಿಯಿಂದ 5 ಜನ ಭಾರತೀಯ ಸಾಹಿತಿಗಳನ್ನ ಚೈನಾಗೆ ಕಳಿಸಿದಾಗ, ಚೈನೀಸ್ ರೈಟರ್ಸ್ ಅಕಾಡೆಮಿಯ ಆಹ್ವಾನದ ಮೇರೆಗೆ ನಮ್ಮನ್ನು ಕಳಿಸಿದಾಗ ನಾನು ಕುಣಿದಾಡ್ಬಿಟ್ಟಿದ್ದೆ. ಯಾಕಂದ್ರೆ ಚೈನಾ ನೋಡುವಂತಹ ಒಂದು ಅವಕಾಶ ನನಗೆ ಸಿಕ್ತಲ್ಲ ಅಂತ. ಒಂದು ತಿಂಗಳ ಕಾಲ ನಾವು ಅಲ್ಲಿಯ ಸರ್ಕಾರದ ಅತಿಥಿಗಳಾಗಿ ಹೋಗಿದ್ರಿಂದಾಗಿ ನಾವು ಟೂರಿಸ್ಟ್ಗಳಾಗಿ ಹೋಗಿರ್ಲಿಲ್ಲ. ನಮಗೆ ದೊರೆತ ಒಂದು ಅಭೂತಪೂರ್ವವಾದಂತಹ ಒಂದು ಸ್ವಾಗತ, ನಮ್ಮನ್ನ ಅವರೆಲ್ಲ ಕಡೆ ಕರ್ಕೊಂಡು ಹೋಗಿದ್ದು, ನಮಗೆ ಚೈನಾನ ಇಂಟ್ರೊಡ್ಯೂಸ್ ಮಾಡಿದ್ದು, ಅದೆಲ್ಲ ನೆನ್ಸ್ಕೊಂಡ್ರೆ ಒಂದು ಅತ್ಯದ್ಭುತವಾದ ಪುಸ್ತಕ ಆಗ್ಬೇಕಾಗಿತ್ತು. ನಾನ್ ಪುಸ್ತಕ ಬರೀಲಿಲ್ಲ. ಆದ್ರೆ ಗುರುಪ್ರಸಾದ್ ಅವರು ಈ ಪುಸ್ತಕ ಬರೆಯಕ್ಕೆ ಯಾಕೆ ಸಾಧ್ಯ ಆಯ್ತು ಅಂತಂದ್ರೆ, ಪ್ರತಿಯೊಂದು ಹೆಸರು, ಪ್ರತಿಯೊಂದು ಜಾಗ, ಪ್ರತಿಯೊಂದು ಅದರ ಹಿಂದಿನ ಚರಿತ್ರೆ ಎಲ್ಲವನ್ನ ಅವರು ಹೇಗೆ ದಾಖಲು ಮಾಡ್ಕೊಂಡು ಬರ್ದಿದ್ದಾರೆ ಅಂದ್ರೆ ನಾನು ದಂಗು ಬಡ್ದೋಗ್ಬಿಟ್ಟಿದ್ದೀನಿ. ಸರ್, ನಿಮ್ಗೆ ದೊಡ್ಡ ನಮಸ್ಕಾರ ಸರ್. ಈ ತರ ಒಂದು ಇಷ್ಟೊಂದು ವಿವರವಾಗಿ ಒಂದು ಕಡೆ ಚರಿತ್ರೆಯನ್ನ ಕೊಡ್ತಾರೆ, ಅದೇ ಕಾಲದಲ್ಲಿ ಮುಂದುವರಿಸ್ಕೊಂಡು ಅವತ್ತಿನ ಇವರು ಹೋದಾಗಿನ ಸಂದರ್ಭವನ್ನ ಕೊಡ್ತಾರೆ. ಅವೆರಡನ್ನು ಕೊಂಡಿನ ಏರ್ಪಡಿಸ್ಕೊಂಡು ಅಲ್ಲಿಯ ಸ್ವಾರಸ್ಯವನ್ನೆಲ್ಲ ಅತ್ಯಂತ ಸ್ವಾರಸ್ಯಕರವಾಗಿ ಹೇಳ್ತಾರೆ. ನೀವು ಮೊದಲನೇ ಪೇಜ್ ಓದಕ್ಕೆ ಶುರು ಮಾಡಿದ್ರೆ ಅದು ಕೊನೆವರೆಗೂ ನೀವು ಪುಸ್ತಕ ನಿಲ್ಸಲ್ಲ, ಪುಸ್ತಕನ ಮುಚ್ಚಿಡಕ್ಕೆ ನಿಮ್ ಕೈಲಿ ಆಗಲ್ಲ. ಅಂತ ಒಂದು ಅದ್ಭುತವಾದ ಒಂದು ನರೇಶನ್ ಅವರಲ್ಲಿ, ಆ ಕೌಶಲ್ಯ ಅವರಲ್ಲಿದೆ. ನಾನು ನಿನ್ನೆ ರಾತ್ರಿ 1:30ವರೆಗೂ ಓದ್ತಾನೆ ಇದ್ದೀನಿ, ಓದ್ತಾನೆ ಇದ್ದೀನಿ. ಮತ್ತೆ ಇದರಲ್ಲಿ ಕೆಲವು ಭಾಗಗಳನ್ನ ನಾನು ಇಲ್ಲಿ ಓದ್ಬೇಕು ಅಂತ ಗುರ್ತಾಕೋತಾ ಇದ್ದೀನಿ, ಗುರ್ತಾಕೋತಾ ಇದ್ದೀನಿ, ಇಡೀ ಪುಸ್ತಕನೇ ಓದ್ಬೇಕಾಗ್ಬಿಡುತ್ತೆ. ಅಂತ ಅಷ್ಟೊಂದು ಆಕರ್ಷಕವಾದಂತಹ ಸಂಗತಿಗಳು ಇದರಲ್ಲಿ ಹೇಳಿದ್ದಾರೆ ಅವರು. ಅವರೇ ಈಗ ಅದರ ಬಗ್ಗೆ ಮಾತಾಡೋದ್ರಿಂದ ನಾನು ಹೋಗೋದಿಲ್ಲ, ಅದರ ವಿವರಗಳಿಗೆ ಹೋಗೋದಿಲ್ಲ. ಒಂದೇ ಒಂದು ವಿಷಯ ಹೇಳ್ತೀನಿ. ಇದನ್ನ ಶುರು ಮಾಡಿರೋದವರು ಸಿಯಾನ್ ನಲ್ಲಿ. ನಮ್ಮನ್ನ ಸಿಯಾನ್ಗೆ ಕರ್ಕೊಂಡು ಹೋಗಿದ್ದಾಗ ಅದು ಈ ರೇಷ್ಮೆ ಸಿಲ್ಕ್ ರೂಟ್ ಶುರು ಆದ ಕೇಂದ್ರ ಅದು. ಅಲ್ಲಿ 1000 ವರ್ಷದ ಹಿಂದೆ ಕಟ್ಟಿದ ಒಂದು ಆ ಗೋಡೆನೂ ಇನ್ನೂ ಹಾಗೆ ಇದೆ, ಆ ಬೆಲ್ ಟವರ್ ಹಾಗೆ ಇದೆ, ಇನ್ನೊಂದು ಟವರ್ಗಳೆಲ್ಲ ಹಾಗೆ ಇದೆ. ನಮಗೆ ಅಲ್ಲಿ ಗೈಡ್ ನಮ್ಮನ್ನ ಕರ್ಕೊಂಡು ಹೋದಾಗ ಒಂದು ತುಂಬಾ ಆಕರ್ಷಕವಾದಂತ ಒಂದು ವಿಷಯ ಹೇಳಿದ. ಏನಂದ್ರೆ, ಆ ಜಾಗದಲ್ಲಿ ಒಂದು ಈ ತರ ಒಂದು ದ್ವಾರನ ಕಟ್ಟಬೇಕು ಅಂತ ಡಿಸೈಡ್ ಮಾಡಿದಾಗ ರಾಜ ಅಲ್ಲಿಯ ಸ್ಥಳೀಯ ಕಟ್ಟಡ ಕಟ್ಟುವವನನ್ನ ಕರೆಸಿ ಇದರ ವಿನ್ಯಾಸವನ್ನು ಹೇಳು, ಎಷ್ಟು ನಿನಗೆ ಸಾಮಗ್ರಿ ಬೇಕಾಗುತ್ತೆ ಅಂತ ಕೇಳ್ತಾನೆ. ಅವಾಗ ಅವನು ಆ ಅಳತೆ ಮಾಡ್ಬಿಟ್ಟು ಇಷ್ಟು ಮರಳು, ಇಷ್ಟು ಮಣ್ಣು, ಇಷ್ಟು ಇಟ್ಟಿಗೆ ಬೇಕು, ಇಷ್ಟು ಮರ ಬೇಕು ಅಂತ ಬರ್ಕೊಡ್ತಾನೆ. ಆಗ ಇಷ್ಟು ಇಟ್ಟಿಗೆ ನೀನ್ ಹೆಂಗೆ ಇಷ್ಟು ಸಾವಿರದ ಇಷ್ಟು ನೂರ ಇಷ್ಟೇ ಇಟ್ಟಿಗೆ ಬೇಕು ಅಂತ ಅವ್ನು ಕೇಳಿದಾನೆ ಅಂತಾಗ ಇದಾಗುತ್ತಾ ಅಂತ ಕೇಳಿದ್ರೆ, ಹಾ ಆಗುತ್ತೆ, ಸರಿಗಿದೆ ಅಂತ ಅವ್ನು ಹೇಳ್ತಾನೆ. ಈ ರಾಜ ಏನ್ ಮಾಡ್ತಾನೆ, ಅವನ್ನ ಟೆಸ್ಟ್ ಮಾಡಕ್ಕೆ ಅನ್ಬಿಟ್ಟು ಒಂದು ಇಟ್ಟಿಗೆ ಎಕ್ಸ್ಟ್ರಾ ಸಪ್ಲೈ ಮಾಡಿರ್ತಾನೆ. ಆದ್ರೆ ಇಡೀ ಕಟ್ಟಡವನ್ನ ಕಟ್ಟಿ ನಿರ್ಮಿಸಿ ಮುಗಿಸಿದಾಗ ಒಂದು ಇಟ್ಟಿಗೆ ಉಳಿಯುತ್ತೆ. ಆ ಒಂದು ಇಟ್ಟಿಗೆಯನ್ನ ಅಲ್ಲಿ ಇನ್ನೂ ಇಟ್ಟಿದ್ದಾರೆ. ನಾನು ಅದರ ಫೋಟೋ ತಗೊಂಡ್ ಬಂದಿದ್ದೀನಿ. ಅಂದ್ರೆ ಅಂತಹ ಒಂದು ಚಾಕಚಕ್ಯ, ಅಂತಹ ಒಂದು ಟ್ಯಾಲೆಂಟ್ ಇರುವಂತಹ ಒಂದು ಜನಗಳಿರುವಂತಹ ದೇಶದ ಬಗ್ಗೆ ನನಗಂತೂ ತುಂಬಾ ಕುತೂಹಲ ಇತ್ತು. ಮತ್ತೆ ನಾವು ಶಾಂಘೈ ಟವರ್ ಮೇಲೆ ನಿಂತ್ಕೊಂಡು ಆ ನದಿ ಹೋಗ್ತಾ ಇರೋದೆಲ್ಲ ನೋಡಿದಾಗ, ಮತ್ತೆ ಈ ಸಿಲ್ಕ್ ರೂಟ್ ನ ಎಕ್ಸಿಬಿಷನ್ ಅಲ್ಲಿ ಇದೆ ಅದನ್ನೆಲ್ಲ ನೋಡಿದಾಗ ನನಗೆ ಎಷ್ಟು ರೋಮಾಂಚನವಾಯ್ತೋ, ಇವರು ಈ ಪುಸ್ತಕನ ಬರ್ದಿರೋ ರೀತಿ ನೀವು ನೋಡಿದ್ರೆ ನಿಮ್ಗೆ ಅಷ್ಟೇ ರೋಮಾಂಚನವಾಗುತ್ತೆ.
ಯಾಕಂದ್ರೆ ನನಗೆ ತುಂಬಾ ಹೊಟ್ಟೆ ಕಿಚ್ಚಾಗಿದ್ದು, ಗುರುಪ್ರಸಾದ್ ಅವ್ರಿಗೆ ಪುಸ್ತಕ ಬರೆದು ಬಿಟ್ರಲ್ಲ, ನನಗ್ ಬರೆಯಕ್ ಆಗಿಲ್ವಲ್ಲ ಅನ್ನೋ ಹೊಟ್ಟೆ ಕಿಚ್ಚು ಎಷ್ಟಾಯ್ತು ಅಂತಂದ್ರೆ ನಿದ್ದೆನೆ ಮಾಡಕ್ಕಾಗ್ಲಿಲ್ಲ ನನಗೆ. ಅಷ್ಟು ಚೆನ್ನಾಗಿದೆ ಈ ಪುಸ್ತಕ. ನೀವು ಖಂಡಿತ ನೀವು ಓದ್ಲೇಬೇಕು ಇದನ್ನ. ಇದ್ರಲ್ಲಿರೋ ಆಕರ್ಷಕವಾದ ಸಂಗತಿಗಳನ್ನೆಲ್ಲ ನಾನು ಗುರ್ತು ಹಾಕೊಂಡೆ. ಬಟ್ ನಾನು ಟೈಮ್ ಅದರಲ್ಲಿ ಖರ್ಚು ಮಾಡೋ ಬದಲು ಅವರೇ ಅದನ್ನ ಹೇಳಿ, ಮತ್ತೆ ಅವರು ಒಂದು PPTನೂ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಅದನ್ನ ಅವ್ರು ಇಲ್ಲೇ ತೋರಿಸ್ಬೋದಿತ್ತು. ಈಗ ನೋಡಿ, ಇಲ್ಲ ನೀವೇ ಹೇಳಿ ಸರ್, ನಿಮ್ಮ ಹತ್ರನೇ ಕೇಳ್ಕೋಬೇಕದು. ಈಗ ನಾನು ಅವ್ರಿಗೆ, ಅವ್ರು ನನಗೆ ಕೇಳಿದ ತಕ್ಷಣ ಹೇಳಿದೆ, ಸರ್ ಇದು ಯೋಗ ಯೋಗ ಸರ್ ಇದು ಅಂತ. ಯಾಕಂದ್ರೆ ನನ್ನ ಕನಸು ಇಲ್ಲಿ ಈ ಪುಸ್ತಕವನ್ನ ಬಿಡುಗಡೆ ಮಾಡೋದು, ಇದೆಲ್ಲನೂ ಸುಮ್ಮನೆ ಸಾಧಾರಣವಾಗಿಲ್ಲ, the universe has made it happen ಅಂತ ನಾನು ನಂಬ್ತೇನೆ. ಯಾಕಂದ್ರೆ ಗುರುಪ್ರಸಾದ್ ಅವರು ನನಗೆ ಮೊದಲು ಪರಿಚಯ ಆದಾಗ ಅಲ್ಲಿ ಕಾರ್ಲ್ಟನ್ ಹೌಸ್ ಅಲ್ಲಿ ಅವರು ಚೀಫ್ ಆಗಿ DG ಆಗಿ ಕೂತಿದ್ದಾಗ ಅಲ್ಲಿ ಹೋಗಿ ನೋಡಿದ್ದು. ಒಂದು ದಿವಸ ಅವರ 100ನೇ ಪುಸ್ತಕವನ್ನ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ನಾನು ಬಿಡುಗಡೆ ಮಾಡ್ತೀನಿ ಅಂತ ಖಂಡಿತ ನಾನು ಎದುರು ನೋಡಿರ್ಲಿಲ್ಲ ಸರ್. ಅವಾಗ್ಲೂ ಅವರು ತುಂಬಾ ಆಕರ್ಷಕವಾಗಿ ಮಾತಾಡ್ತಾ ಇದ್ರು. ಆಮೇಲೆ ನೋಡಿದ್ರೆ ನೋಡ್ತಾ ನೋಡ್ತಾ ಇದ್ದಂಗೆನೆ ಚಕ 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 ಅಂತ 100 ಪುಸ್ತಕ ಬರೆದು ಬಿಡುದ. 100 ಏನ್ ಸರ್ ಅದು? ಅದರ ರಹಸ್ಯ ಏನು ಅಂತ ಸ್ವಲ್ಪ ಹೇಳಿ ನಮ್ಗೂನುವೆ. ನಾನು 50 ವರ್ಷದಿಂದ ಬರೀತಾ ಇದ್ದೀನಿ, 20 ಪುಸ್ತಕನೂ ಆಗಿಲ್ಲ. ಇಲ್ಲ, ಅದ ಆಳ ಎಷ್ಟಿದೆ, ಎಷ್ಟು ಮೆಟ್ಲುಗಳಿದೆ, ಎಷ್ಟು ಎತ್ತರ ಇದೆ, ಇದರ ವಿಸ್ತಾರ ಏನು, ಅಲ್ಲಿಯ ಊಟ ಏನು, ಅಲ್ಲಿಯ ತಿಂಡಿ ಏನು, ಅಲ್ಲಿಯ ಜನಗಳೇನು, ಅಲ್ಲಿರೋ ಕಾವಲ್ಗಾರರಿಗೆ ಎಷ್ಟು ಸಂಬಳ, ಅವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಈ ದುಡ್ಡು ಅವ್ರಿಗೆ ಸಾಕಾಗುತ್ತಾ, ಆದ್ರೆ ಹಿಂದಿನ ಏನಾಗಿತ್ತು, ಸಿಲ್ಕ್ ರೂಟ್ ಅಲ್ಲಿ ಆ ಕಟ್ಟಡ ಒಡೆದ್ಮೇಲೆ ಏನಾಯ್ತಲ್ಲಿ, ಅಲ್ಲಿ ಬಿದ್ದಿರೋ ಅವಶೇಷಗಳೇನು, ಆ ಯಾವ ರಾಜ ಹುಯನ್ಸೋನ ವಿಜಯನಗರಕ್ಕೆ ಬಂದ ಅವನ ದಾಖಲೆಗಳು, ಪ್ರತಿಯೊಂದು ದಾಖಲೆಗಳನ್ನ ಜೊತೆಗೆ ಇಟ್ಕೊಂಡು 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 ಹೆಂಗೆ ಹೆಣಿತಾ ಹೋಗಿದ್ದಾರೆ ಅಂದ್ರೆ sir, hats off to you sir, hats off to you. ಅದು ಬಿಟ್ಟು ಇನ್ನೇನು ಹೆಚ್ಚಿಗೆ ನಾನೇನು ಹೇಳಕ್ ಆಗದೇ ಇಲ್ಲ. ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ಪುಸ್ತಕನ ದಯವಿಟ್ಟು ಎಲ್ರೂ ಓದಿ ಮತ್ತು ಬೇರೆಯವರಿಗೆ ಗಿಫ್ಟ್ ಆಗು ಕೊಡಿ. ಇವರ 100ನೇ ಪುಸ್ತಕ ಆಯ್ತು ಅಂತ ನಿಲ್ಸ್ಬಿಟ್ಬಿಡಿ ಸರ್. ಇನ್ನು 200ನೇ ಪುಸ್ತಕದ ಬಿಡುಗಡೆಗೂ ನಾನೇ ಬರ್ಬೇಕು ಅಂತ ನಾನು ಅಪೇಕ್ಷಿಸ್ತಾ ಇದ್ದೀನಿ. So congratulation sir. ಮತ್ತೆ ಮನೋಹರ್ ಗ್ರಂಥಮಾಲೆಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದವನ್ನ ಹೇಳ್ತೀನಿ. ಯಾಕಂದ್ರೆ ಸುಲಭ ಅಲ್ಲ, ಮನೋಹರ್ ಗ್ರಂಥಮಾಲೆಯಲ್ಲಿ ಪಬ್ಲಿಷ್ ಆಗೋದು ಸುಲಭ ಅಲ್ಲ. ಹಂಗೂನೆ ನಿಮ್ಮ 3 ಪುಸ್ತಕಗಳನ್ನ ಅವರು ಮಾಡಿದ್ದಾರೆ. ಇದನ್ನ ನಾನು ಕಾಳಾಗ್ತಾ ಇರೋದು ನೆಕ್ಸ್ಟ್ ನಂದು ಒಂದ್ ಮಾಡ್ಲಿ ಅಂತ ಅಂದ್ಬಿಟ್ಟು. ಹಾಗಾಗಿ sir, congratulation, over to you.
ಪ್ರತಿಭಾ ಅವರಿಗೆ, ಮನೋಹರ ಗ್ರಂಥಮಾಲಾ ಸಮೀರ್ ಜೋಶಿ ಅವರಿಗೆ, ಇಲ್ಲಿ ಬಂದಿರುವ ನನ್ನ ಗುರುಗಳಾದ ಹಂಪನ ಅವರಿಗೆ ಮತ್ತು ಎಲ್ಲ ಎಲ್ಲ ಆತ್ಮೀಯರಿಗೆ ನಮಸ್ಕಾರಗಳು. ಪ್ರತಿಭಾ ಅವರು ತುಂಬಾ ಹೊಗಳಿ ಹೊನ್ನ ಶೂಲಕ್ಕೇರಿಸಿ ಬಿಟ್ಟಿದ್ದಾರೆ. ಸೊ ಹೊನ್ನ ಶೂಲಕ್ಕೆ ಏರಿಸ್ಬಿಟ್ಟ ಮೇಲೆ ಅಲ್ಲೇ ಪ್ರಾಣ ಬಿಟ್ಬಿಡ್ಬೇಕು. ಪ್ರಾಣ ಬಿಡದೇನೆ ಒಂಚೂರು ಉಳಿಸ್ಕೊಂಡು ನಿಮ್ಮ ಮುಂದೆ ಈ ಪುಸ್ತಕದ ಬಗ್ಗೆ ಹೇಳ್ತಿದ್ದೀನಿ. ನನಗೆ ಈ ಸಿಲ್ಕ್ ರೂಟ್ ಅನ್ನೋದ್ರ ಬಗ್ಗೆ ಬಹಳ ಸಣ್ಣ ವಯಸ್ಸಿನಿಂದ ಬಹಳ ಆಸಕ್ತಿ ಇತ್ತು. ಯಾಕೆಂದ್ರೆ ಅದು ಅತ್ಯಂತ ದುರ್ಗಮವಾದ ರಸ್ತೆ. ಆ ರಸ್ತೆ ಹಲವಾರು ದೇಶಗಳಿಗೆ, ಹಲವಾರು ನಾಗರಿಕತೆಗಳಿಗೆ ಅದೊಂದು ಬೆಸುಗೆ ಹಾಕ್ತು ಅಂತ ಹೇಳಿ, ಅದೊಂಥರ ಬೆಸುಗೆಯ ರಸ್ತೆ ಅಂತ ನಾವು ಕರಿಬಹುದು. ಹೀಗಾಗಿ ಆ ರಸ್ತೆಯ ಮೇಲೆ ಬಹಳ ದುರ್ಗಮ ರಸ್ತೆ ನೋಡ್ಲೇಬೇಕು ಅಂತ ಬಹಳ ಆಸೆ ಇತ್ತು. ಅದರ ಬಗ್ಗೆ ನಾನು ಬಹಳ ಪುಸ್ತಕಗಳು ಓದಿದೆ. ಸಿಲ್ಕ್ ರಸ್ತೆ ಬಗ್ಗೆ ನಾನು ಸುಮಾರು 50-60 ಪುಸ್ತಕಗಳು ಓದಿದೆ. ಅದಾದ ನಂತರ ಅದರ ಬಗ್ಗೆ ಇದ್ದ ಡಾಕ್ಯುಮೆಂಟ್ರಿಗಳನ್ನ ನೋಡಿದೆ. ನೋಡ್ತಾ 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 ನಾನು ನೋಡ್ಬೇಕು ಈ ಜಾಗ ಅಂತ ಅನಿಸ್ತು. ಮೊದಲಿಗೆ ಈ ಸಿಲ್ಕ್ ರಸ್ತೆ ಆರಂಭವಾಗಿದ್ದು ಸುಮಾರು 3ನೇ ಶತಮಾನ, ಕ್ರಿಸ್ತ ಪೂರ್ವ 3ನೇ ಶತಮಾನದಲ್ಲಿ ಪ್ರಾರಂಭ ಆಯಿತು. ಈ ರಸ್ತೆ ಪ್ರಾರಂಭ ಆಗಿದ್ದು ವಾಣಿಜ್ಯ ರಸ್ತೆ ಅಂತಲ್ಲ, ಸಿಲ್ಕ್ ರೂಟ್ ಆಗಿದ್ದು ವಾಣಿಜ್ಯ ರಸ್ತೆ ಅಂತ. ಆದರೆ ಅದು ಮೊದಲು ಪ್ರಾರಂಭ ಆಗಿದ್ದು ಬಹಳ ಆಶ್ಚರ್ಯಕರ ಸನ್ನಿವೇಶದಲ್ಲಿ. ಆಗ ಚೀನಾ ರಾಜರು ಏನು ಆಳ್ತಾ ಇದ್ರು, ಅವರಿಗೆ ಪಕ್ಕದಲ್ಲೇ ಜಾಂಗನು ಅಂತ ಒಂದು ಟ್ರೈಬ್ ಇತ್ತು. ಆ ಜಾಂಗನು ಅನ್ನೋ ಜನರು ಅಲ್ಲಿ ಬಂದು ಆಕ್ರಮಣ ಮಾಡಿ, ನಮ್ಮ ಮಧ್ಯಪ್ರದೇಶದಲ್ಲಿ ಹೇಗೆ ಡಕಾಯಿತರು ಬರ್ತಾರೆ ಆ ತರ ಒಂದು ಸಲ ಆಕ್ರಮಣ ಮಾಡಿದ್ರೆ ಆ ಊರೂರನ್ನೇ ದೋಚ್ಕೊಂಡು ಹೋಗ್ಬಿಡ್ತಾ ಇದ್ರು. ಬಹಳ ಕ್ರೂರಿಗಳ ಜನಾಂಗ ಅವರು. ಅವರನ್ನ ತಡಿಬೇಕು ಅಂತ ಹೇಳಿ ಚೀನಾ ರಾಜ ಅವರ ಸೈನ್ಯ ಕಳಿಸ್ದ. ಯಾವ ಸೈನ್ಯನೂ ಅವ್ರಿಗೆ ಬಗ್ಗಿಸ್ಲಿಕ್ಕಾಗ್ಲಿಲ್ಲ ಜಾಂಗನು ಜನರಿಗೆ. ಆಮೇಲೆ ಯಾಕೆ ಇವರು ಈ ರೀತಿ ಇಷ್ಟು ಚೆನ್ನಾಗಿ ನಮಗಿಂತ ಮೇಲೆ ಯುದ್ಧದಲ್ಲಿ ಕೌಶಲ್ಯ ಸಾಧಿಸಿದಾರಲ್ಲ ಯಾಕೆ ಅಂತ ಅವ್ನು ಯೋಚನೆ ಮಾಡಿದಾಗ ಯಾರೊಬ್ಬರು ಬಂದು ಹೇಳಿದ್ರು, ಅವ್ರು ಉಪಯೋಗ ಮಾಡೋ ಕುದುರೆಗಳಿಂದ ಅಂತ. ಚೀನಿಯರು ಆ ಉಪಯೋಗ ಮಾಡ್ತಿದ್ದ ಕುದುರೆಗಳು ನಮ್ಮ ಕತ್ತೆ ಸೈಜು. ಅವರು ಜಾಂಗನು ಜನರು ಉಪಯೋಗ ಮಾಡ್ತಿದ್ದು ದೊಡ್ಡ ದೊಡ್ಡ ಕುದುರೆಗಳು. ಆ ಕುದುರೆಗಳ ಮೇಲೆ ಅವರು ಸ್ಟರಪ್ಸ್ ಅಂತ ಕರೀತಾರೆ, ನಾವು ಕಾಲಿಟ್ಕೊಳ್ಳೋಕೆ ಚೈನ್ ಹಾಕಿ ಸ್ಟರಪ್ ಹಾಕ್ತಾರೆ. ಅದನ್ನ ಹಾಕೊಂಡು ಎರಡು ಕೈ ಬಿಟ್ಟು ಒಂದು ಕೈಯಲ್ಲಿ ಬಿಲ್ಲು, ಒಂದು ಕೈಯಲ್ಲಿ ಬಾಣ ಇಟ್ಕೊಂಡು ಬಾಡಿನ ಅದರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಯುದ್ಧ ಮಾಡ್ತಿದ್ರು. ಹೀಗಾಗಿ ಅವರು ಎಂಥವ್ರನ್ನ ಬೇಕಾದ್ರೂ ಸೋಲಿಸ್ತಾ ಇದ್ರು. ಇವ್ರನ್ನ ಏನಾದ್ರು ಮಾಡ್ಬೇಕಲ್ಲ ಅಂತ ಹೇಳಿ ಮೊದಲು ಅವನೊಂದು ಗ್ರೇಟ್ ವಾಲ್ ಆಫ್ ಚೈನಾ ನಾವೆಲ್ಲ ಕೇಳಿದಿವಲ್ಲ, ಗ್ರೇಟ್ ವಾಲ್ ಆಫ್ ಚೈನಾ ಕಟ್ಟೋಕ್ ಶುರು ಮಾಡಿದ್ರು. ಆ ಗ್ರೇಟ್ ವಾಲ್ ಆಫ್ ಚೈನಾ ಕಟ್ಟಿದ್ರು.
ಪೂರ್ತಿ ಕಟ್ಟಕ್ಕಾಗ್ಲಿಲ್ಲ, ಯಾಕಂದ್ರೆ ಬಹಳ ದೊಡ್ಡ ವಿಸ್ತಾರವಾದ ಜಾಗ ಅದು. ಹಾಗಾಗಿ ಎಲ್ಲಿ ಇರ್ಲಿಲ್ಲೋ ಅಲ್ಲೆಲ್ಲ ಬಂದು ಅವರು ಯುದ್ಧ ಮಾಡಕ್ ಶುರು ಮಾಡಿದ್ರು. ಹೇಗಾದ್ರೂ ಮಾಡಿ ಇವ್ರನ್ನ ನಾನು ಮಣಿಸ್ಬೇಕು ಅಂತ ಹೇಳಿ ಚೀನಾ ರಾಜ ತನ್ನೊಬ್ಬ ಮನುಷ್ಯನನ್ನ, ನೀನ್ ಹೋಗಿ ನೋಡ್ಕೊಂಬ, ಈ ಕುದುರೆ ಎಲ್ಲಿ ಸಿಗುತ್ತೆ ನೋಡೋಣ ಅಂತ ಹೇಳಿ ಆ ಕುದುರೆ ನೋಡಕ್ಕೆ ಅಂತ ಕಳಿಸ್ದ. ಬಹಳ ದುರ್ಗಮವಾದ ಪ್ರದೇಶ, ಚೀನಾದ ವೆಸ್ಟರ್ನ್ ಪಶ್ಚಿಮ ಭಾಗದಿಂದ ಬರ್ತಾ ಇದ್ರು ಅವರು. ಪಶ್ಚಿಮ ಭಾಗ ಬಹಳ ದುರ್ಗಮ ಹಾದಿ. ಅಲ್ಲಿ ಟಿಯಾನ್ಶಾನ್ ಅಂತ ಹೇಳಿ ನಮ್ಮ ಹಿಮಾಲಯ ಪರ್ವತದ ಒಂದು ಎಕ್ಸ್ಟೆನ್ಷನ್, ಬಹಳ ದುರ್ಗಮವಾದ ಪರ್ವತ. ಎರಡು ಕಡೆ ಪರ್ವತದ ಮಧ್ಯೆ ಒಂದು ದೊಡ್ಡ ಮರುಭೂಮಿ. ಆ ಮರುಭೂಮಿ ಹೆಂಗಿತ್ತು ಅಂದ್ರೆ ಟಕ್ಲಮಾಕನ್ ಡೆಸರ್ಟ್ ಅಂತ. ಮರುಭೂಮಿಲಿ ಹೋದವರೆಲ್ಲ ಸತ್ತು ಹೋಗೋರು, ಯಾಕೆಂದ್ರೆ ಅಲ್ಲಿ ಮರಳು ಹೇಗೆ ಬರೋದು. ಈಗ ಇವತ್ತಿಗೂ ಅಲ್ಲಿಂದ ಆ ಹಿಂದಿನ ಕಾಲದಲ್ಲಿ ಸತ್ತಂತಹ ಶವಗಳು ತೆಗೆದಿದ್ದಾರೆ, ಹಾಗೇ ಇವೆ. ಅವಾಗ ಸುಮಾರು 1000 ವರ್ಷಗಳಿಂದ ಹೇಗೆ ಶವಗಳಿದ್ವು ಇವಾಗ್ಲೂ ಹಾಗೆ ಇದೆ. ಯಾಕೆಂದ್ರೆ ಆ ಮರಳಿನಲ್ಲಿ ತೇವ ಇದೆ, ಆ ಕೋಲ್ಡ್ ಇಂದ ಅದು ಹಾಗೆ ಪ್ರಿಸರ್ವ್ ಆಗಿದೆ. ಆಗ ಅವನು ಒಂದು ರಸ್ತೆ ಮಾಡ್ಬೇಕು ಅಂತ ಹೇಳಿ ಸ್ಲೋಲಿ ರಸ್ತೆ ಮಾಡ್ದ. ಈ ಕುದುರೆ ತಗೋಬೇಕು ಅಂತ ಹೇಳಿ. ಈ ಕುದುರೆ ಮಧ್ಯ ಏಷ್ಯಾದಲ್ಲಿ ಮಾತ್ರ ಸಿಕ್ತಿತ್ತು, ಯಾಕೆಂದ್ರೆ ಮಧ್ಯ ಏಷ್ಯಾದವರು ಬಯಲು ಭೂಮಿ, ಅಲ್ಲಿ ಕುದುರೆಗಳನ್ನ ಸಾಕ್ತಾ ಇದ್ರು. ಈಗ ಕಜಕ್ಸ್ತಾನ್ ಅಂತ ನಾವೇನ್ ಹೇಳ್ತೀವಿ, ಕಜಕ್ಸ್ತಾನ್ ಮತ್ತು ಉಜ್ಬೇಕಿಸ್ತಾನ್ ಅಂತ ಏನ್ ಕರಿತೀವಿ, ಆಗ ರಷ್ಯಾದಲ್ಲಿದ್ದು. ಈ ಎರಡು ಜಾಗದಲ್ಲಿ ಕುದುರೆಗಳು ತಗೊಳಕ್ಕೆ ಅಂತ ಅವ್ರು ಬಂದ್ರು. ನಿಧಾನವಾಗಿ ಆ ಕುದುರೆಗಳನ್ನ ತಗೊಂಡ್ರು. ಕುದುರೆ ತಗೋತಾ ತಗೋತಾ ವ್ಯಾಪಾರ ಪ್ರಾರಂಭವಾಯ್ತು. ಇದು ಮೊದಲು ರೇಷ್ಮೆಗೆ ಅಂತ ಹೇಳಿ ಈ ರಸ್ತೆ ಬರ್ಲಿಲ್ಲ, ಕುದುರೆಗೆ ಅಂತ ಈ ರಸ್ತೆ ಬಂತು. ಆಮೇಲೆ ನಿಧಾನವಾಗಿ ಶಿಯಾ ನಗರ, ಚಾಂಗಾನ್ ಅಂತ ಕರೀತಾ ಇದ್ರು ನಗರಕ್ಕೆ, ಆ ನಗರದಿಂದ ರೇಷ್ಮೆ ವ್ಯಾಪಾರಕ್ಕೆ ಹೋಯ್ತು. ಪಾಶ್ಚಿಮಾತ್ಯ ದೇಶಗಳಲ್ಲಿ ರೇಷ್ಮೆಗೆ ಬಹಳ ಬೇಡಿಕೆ ಇತ್ತು. ರೋಮ್ ದೇಶದಲ್ಲಿ ಚಿನ್ನ ಬಹಳ ಸಿಗ್ತಾ ಇತ್ತು. 1 ಮೀಟರ್ ರೇಷ್ಮೆಗೆ ಅವರು ತೈಲಿಗಟ್ಟಲೆ ಚಿನ್ನ ಕೊಡ್ತಿದ್ರು. ಹಾಗಾಗಿ ರೇಷ್ಮೆ ಸಾಗಾಟಕ್ಕೋಸ್ಕರ ಅದು ಶುರು ಆಯ್ತು. ಮೊದಲು ಮೊದಲು ಹೋಗುವಾಗ ನಡ್ಕೊಂಡು ಹೋಗ್ಬೇಕಾಯ್ತು ವ್ಯಾಪಾರಿಗಳು. ಆಮೇಲೆ ಒಂಟೆಗಳ ಮೇಲೆ, ಬ್ಯಾಕ್ಟ್ರಿಯನ್ ಕ್ಯಾಮಲ್ ಅಂತ ಕರೀತಾರೆ, ಅದ್ರ ಮೇಲೆ ಹೋಗಿ ಇದು ಮಾಡಿದ್ರು. ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಎಲ್ಲಿ ಬಂತು ಅಂದ್ರೆ ಉಜ್ಬೆಕಿಸ್ತಾನ, ಅಲ್ಲಿ, ಮತ್ತೆ ಕಜಕ್ಸ್ತಾನ್. ಉತ್ತರ ಭಾಗದಿಂದ ಹೋದ್ರೆ ಡೆಸರ್ಟ್, ಟಕ್ಲಮಾಕನ್ ಡೆಸರ್ಟ್ ಉತ್ತರ ಭಾಗದಿಂದ ಹೋದ್ರೆ ಒಂದು, ದಕ್ಷಿಣ ಭಾಗದಿಂದ ಹೋದ್ರೆ ಇನ್ನೊಂದು ಕಡೆ ಬರ್ತಿತ್ತು. ಅಲ್ಲಿಂದ ಹೋಗಿ ಸ್ಲೋಲಿ ವ್ಯಾಪಾರ ಶುರು ಆಯ್ತು. ಚೀನಾದ ಸಿಲ್ಕ್, ಬೇರೆ ದೇಶದ ಬೇರೆ ಬೇರೆ ಪದಾರ್ಥಗಳು, ಕುದುರೆಗಳು, ಹೀಗೆ ಪ್ರಾರಂಭವಾದಂತಹ ರಸ್ತೆ ವಾಣಿಜ್ಯ ರಸ್ತೆಯಾಗಿ ಶುರುವಾಯಿತು. ಮೊದಲು ಅದು ಕೇವಲ ಚೀನಾ ಮತ್ತು ಮಧ್ಯ ಏಷ್ಯಾ ಪ್ರಾಂತಗಳಿಗೆ ಮಾತ್ರ ಸೀಮಿತವಾಗಿತ್ತು.
ಮಧ್ಯ ಏಷ್ಯಾದಿಂದ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಆಫ್ರಿಕಾ ಖಂಡಕ್ಕೆ ಹೋಯ್ತು, ಮೆಡಿಟರೇನಿಯನ್ ಮೂಲಕ ಆಫ್ರಿಕಾಗೆ ಹೋಯ್ತು. ಅದಾದ ನಂತರ ಮೇನ್ ಪಾಯಿಂಟ್ ಬಂದಿದ್ದು ಇಸ್ತಾನ್ಬುಲ್. ಇಸ್ತಾನ್ಬುಲ್ ಇದ್ದಿದ್ದು ಟರ್ಕಿ ದೇಶದಲ್ಲಿ. ಟರ್ಕಿ ದೇಶವನ್ನು ಆ ಸಮಯದಲ್ಲಿ ರೋಮನ್ ಸಾಮ್ರಾಟರು ಆಳ್ತಾ ಇದ್ರು. ಆ ರೋಮನ್ ಸಾಮ್ರಾಟರಿಗೆ ಸಿಲ್ಕ್ ಮೇಲೆ ಬಹಳ ಆಸಕ್ತಿ ಇತ್ತು. ಅವರು ಖರೀದಿ ಮಾಡೋಕ್ಕೆ ಇದು ಚಾಂಗಾನ್ ಶಿಯಾನಿಂದ ಇಸ್ತಾನ್ಬುಲ್ ತನಕ ಹೋಗ್ತಾ ಇದ್ದಂತಹ ರೂಟ್ಗೆ ಸಿಲ್ಕ್ ರೂಟ್ ಅಂತ ಕರೆದ್ರು. ಮೊದಲು ಇದು ಕೇವಲ ಕೇವಲ ರಸ್ತೆ ಮಾರ್ಗವಾಗಿತ್ತು. ಕಾಲ ಕಾಲಕ್ಕೆ ರಸ್ತೆ ಮಾರ್ಗದಲ್ಲಿ ಆದ್ರೆ ವ್ಯಾಪಾರಿಗಳಿಗೆ ಗೊತ್ತಿತ್ತು, ರಸ್ತೆ ಮಾರ್ಗದಲ್ಲಿ ಹೋದ್ರೆ ಲಾಭ ಜಾಸ್ತಿ ಆಗಲ್ಲ, ಕಳ್ಳರು ಕಾಕರು ಬರ್ತಿದ್ರು, ಅವ್ರು ದೋಚ್ಕೊಂಡು ಹೋಗ್ತಾ ಇದ್ರು. ಏನ್ ಮಾಡೋದು, ಒಂದು 10 ಒಂಟೆ ಮೇಲೆ ಹಾಕುವಂತಹ ಸರಕುಗಳನ್ನ ತುಂಬಾ ದಿನ ಆಗೋದು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗಕ್ಕೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಹಿಡಿಯೋದು, ಏನಾದ್ರು ಮಾಡ್ಬೇಕಲ್ಲ ಅಂತ ಹೇಳಿ ಅವರು ಸಿ ರೂಟ್ ಅಲ್ಲಿ ಶುರು ಮಾಡಿದ್ರು. ಚೀನಾದ ಸೌತ್ ಚೀನಾ ಸಿ ಇಂದ ಬಂದ್ರು, ಮತ್ತೆ ಭಾರತಕ್ಕೆ ಬಂದು ತಕ್ಷಶಿಲಾ ಪೆಶಾವರ್ ಮೇಲೆ ಬಂದು, ಪೆಶಾವರಿಂದ ಇವಾಗ ನಾವೇನ್ ಕರಾಚಿ ಅಂತ ಕರಿತೀವಿ, ಕರಾಚಿ ಬಂದರಿಂದ ಪೋರ್ಟ್ ಮೂಲಕ ಈ ಎಲ್ಲ ಸಾಮಗ್ರಿಗಳು ಸಾಗಾಟ ಆಗ್ತಗೊಳಿತ್ತು. ಒಂದು ಹಡಗಲ್ಲಿ ಆಗುವಂಥದ್ದು 1000 ಒಂಟೆಗಳ ಮೇಲೆ ಬರುವಂತಹ ಸಾಮಾನು ಸರಂಜಾಮು ಒಂದೇ ಹಡಗಲ್ಲಿ ಹೋಗ್ತಿತ್ತು. ಹೀಗಾಗಿ it became both sea route as well as land route. ಅದು ಬರ್ತಾ ಬರ್ತಾ ಬಹಳ, ಇದು ಬರೀ ವ್ಯಾಪಾರಕ್ಕೋಸ್ಕರ ಆಗಿರ್ಲಿಲ್ಲ, ಅಲ್ಲಿಂದ ಕಲೆ, ಸಂಸ್ಕೃತಿ, ಸಾಹಿತ್ಯ ಇವೆಲ್ಲದರ ಎಕ್ಸ್ಚೇಂಜ್ ಆಗ್ತೊಡಗಿತು. ನಮಗೆ ಎಲ್ರಿಗೂ ಗೊತ್ತು, ನಾವು ಶಾಲೆಯಲ್ಲಿ ಓದ್ತಿದ್ದಾಗ ಹ್ಯೂಯನ್ ಸಾಂಗ್ ಬಂದ ಅಂತ. ಭಾರತದಲ್ಲಿ ನಳಂದ ವಿಶ್ವವಿದ್ಯಾಲಯದಲ್ಲಿ ಕಲೀಲಿಕ್ಕೆ ಹ್ಯೂಯನ್ ಸಾಂಗ್ ಅಲ್ಲಿಂದ ಇಲ್ಲಿ ತನಕ ಬಂದ 633ರಲ್ಲಿ. ಈಗ ತಾನೇ ಮೇಡಮ್ ಹೇಳಿದ್ರು ಅವರು ಕ್ಷಿಯಾನ್ ಹೋಗಿದ್ರು ಅಂತ. ಕ್ಷಿಯಾನಲ್ಲಿ ವೈಲ್ಡ್ ಡಕ್ ಪಗೋಡ ಅಂತಿದೆ. ಇಲ್ಲಿ ಬುದ್ಧನ ಗ್ರಂಥಗಳನ್ನ, ಆ ಕಾಲದ ಬುದ್ಧಿಸ್ಟ್ ಗ್ರಂಥಗಳನ್ನ ತಂದು ಅದನ್ನು ಕಾಪಿ ಮಾಡಿ ಅದು ಇಡೋಕೆ ಅಂತಾನೆ ಆ ಒಂದು ಪಗೋಡ ಮಾಡಲಾಯ್ತು. ಹೀಗಾಗಿ ಚೀನಾಗೂ ಭಾರತಕ್ಕೂ, ಚೀನಾಗೂ ಅಫ್ಘಾನಿಸ್ತಾನಕ್ಕೂ, ಚೀನಾಗೂ ಮಧ್ಯ ಏಷ್ಯಾದ ದೇಶಗಳಿಗೆ ಕಾಂಟ್ಯಾಕ್ಟ್ ನಡೀತು. ಈ ರೀತಿ ಕಾಂಟ್ಯಾಕ್ಟ್ ಆಗಿದ್ದರಿಂದ ಒಬ್ಬರ ಸಂಸ್ಕೃತಿ ಇನ್ನೊಬ್ಬರ ಕಡೆ ಬೆಳೆಯಿತು. ಈ ಬೇರೆ ಬೇರೆ ಕಡೆಯಿಂದ, ನಮ್ಮ ಭಾರತದಿಂದಾಗಲಿ ಅಥವಾ ಬೇರೆ ಬೇರೆ ದೇಶಗಳಿಂದಾಗಲಿ, ಅವರ ದೇಶಗಳಲ್ಲಿ ಆಗುತ್ತಿದ್ದಂತಹ ಕೆಲವು ವಸ್ತುಗಳು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗ್ತೊಡಗಿತ್ತು. So it became a real trade route. ಈಗ ನಾನು ಸಮರ್ಕಂಡಕ್ಕೆ ಹೋಗಿದ್ದೆ. ಸಮರ್ಕಂಡ್ ತಿಮೂರನ ರಾಜಧಾನಿ ಆಗಿತ್ತು, ಕುಂಟ ತಿಮೂರ್. ಅವನು ಭಾರತಕ್ಕೆ ಬಂದಿದ್ದಾನೆ, ಏನೇನ್ ಮಾಡ್ದ ದಿಲ್ಲಿಲಿ ನಾವೆಲ್ಲ ಓದಿದ್ವಿ. ತಿಮೂರಿಗೆ ಒಂದು ವಿಶ್ವದ ಸಾಮ್ರಾಟ ಆಗ್ಬೇಕು ಅಂತ ಹೇಳಿ ಅವನು ಬಹಳ ಬಯಕೆ ಇತ್ತು. ಅವನು ಇಡೀ ವಿಶ್ವವನ್ನೇ ಅವನು ತಾನು ಆಳಬೇಕು ಅಂತ ಬಯಕೆ ಇತ್ತು. ಅವನು ಬಂದು ಆಳಿದಾಗ ಸ್ಲೋಲಿ ನಮಗೆ ಬೇರೆ ಬೇರೆ ದೇಶದ ಜನರ ಸಂಪರ್ಕ ಆಗಿ, ಉದಾಹರಣೆಗೆ ನಾನು ತಾಷ್ಕೆಂಟ್ಗೆ ಹೋದಾಗ ಸಮೋಸ ಅಂತ ಕರೀತಾರೆ. ನಾವು ಸಮೋಸ ಅಂತ ಕರೆಯೋದು, ಅಲ್ಲಿ ಸಂಸ ಅಂತ ಕರೀತಾರೆ. ಅಲ್ಲಿ ಊಟ, ನಮ್ಮ ಊಟ ಎಲ್ಲ, ಊಟ ಸಂಸ್ಕೃತಿ ಎಲ್ಲ ಎಕ್ಸ್ಚೇಂಜ್ ಆಗತೊಡಗಿತು.
ನಮ್ಮದು ಮತ್ತು ಅವರ ಅವರ ಆಚಾರ ವಿಚಾರಗಳು ಒಬ್ಬೊಬ್ಬರೊಬ್ಬರಿಗೆ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ವಿ. ಆಯ್ತು, ಹಾಗಾದ್ರೆ ಓಕೆ, 10 ನಿಮಿಷ ನಾ ಬೇಗ ಮುಗಿಸ್ತೀನಿ. ಯಾಕೆಂದ್ರೆ ನಾನು ಮಾತಾಡಿದ್ರೆ ನೀವು ಪುಸ್ತಕ ತಗೋಬೇಕಲ್ಲ. ಈ ಪುಸ್ತಕದಲ್ಲಿ ನಾನೇನ್ ಮಾಡಿದ್ದೀನಿ ಅಂದ್ರೆ, ಈ ಎಲ್ಲ ಕಥೆನ ಸಿಲ್ಕ್ ರಸ್ತೆ ಬಂದ ಕಥೆ, ಅದು ಪ್ರಾರಂಭವಾದ ಕಥೆಯಿಂದ ಬರೆದು ಬೇರೆ ಬೇರೆ ಊರುಗಳನ್ನ ರಸ್ತೆ ಎಲ್ಲೆಲ್ಲಿ ಹಾದು ಹೋಗ್ತಾ ಇತ್ತು ಆ ಜಾಗಗಳನ್ನ ನಾನೇ ನೋಡಿದ್ದೀನಿ ಖುದ್ದಾಗಿ. ಆಯಾ ಊರುಗಳಲ್ಲಿ ಸುಮಾರು 10 ದಿವಸ, 15 ದಿವಸ, ಒಂದು ತಿಂಗಳು ಅಲ್ಲೇ ನಾನಿದ್ದು ಆ ಜನರ ಆಚಾರ ವಿಚಾರಗಳನ್ನು ನೋಡಿಕೊಂಡು ಅವಾಗ ಇದ್ದಂತಹ ನಗರಗಳು, ಈಗ ಉದಾಹರಣೆಗೆ ಸಮರ್ಕಂಡ, ಉದಾಹರಣೆಗೆ ಟಾಷ್ಕೆಂಟ್, ಉದಾಹರಣೆಗೆ ಅಲ್ಮಾಟಿ, ಉದಾಹರಣೆಗೆ ಪೆಟ್ರಾ, ಈ ಎಲ್ಲ ನಗರಗಳು ಸಿಲ್ಕ್ ರಸ್ತೆ ಇದ್ದಾಗ ಹೇಗಿತ್ತು, ಇವಾಗ ಹೇಗಿದೆ, ಆಗಿನ ಕಲ್ಚರ್ ಹೇಗಿತ್ತು, ಈಗಿನ ಕಲ್ಚರ್ ಹೇಗಿದೆ, ಮತ್ತೆ ಈ ಸಿಲ್ಕ್ ರಸ್ತೆಯ ಪ್ರಭಾವದಿಂದ ಜನರ ಆಚಾರ ವಿಚಾರಗಳು ಹೇಗೆ ಬದಲಾದವು ಅನ್ನೋದ್ರ ಬಗ್ಗೆ ಬಹಳ ಬರೆದಿದ್ದೀನಿ. ಯಾಕೆಂದ್ರೆ ಸಾಮಾನ್ಯವಾಗಿ ಪ್ರತಿಭಾ ಅವರೇ ಹೇಳಿದ್ರು, ಸಾಮಾನ್ಯವಾಗಿ ಯಾವುದೇ ಒಬ್ಬ ಟೂರಿಸ್ಟ್ ಒಂದು ಜಾಗಕ್ಕೆ ಹೋದಾಗ ಅಲ್ಲಿಯ ಪ್ರೇಕ್ಷಣೀಯ ಸ್ಥಳಗಳೇನು ಅಂತ ಮಾತ್ರ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ನಾನು ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಕಾನ್ಸಂಟ್ರೇಟ್ ಜಾಸ್ತಿ ಮಾಡಿಲ್ಲ. ಯಾಕಂದ್ರೆ ಅಂದಿನ ಚರಿತ್ರೆ ಏನು, ಇಂದಿನ ವಾಸ್ತವ ಏನು, ಅದ್ರ ತಕ್ಕ ಏನೋ ಮೇಂಟೈನ್ ಮಾಡ್ಕೊಂಡಿದಾರಾ. TS Eliot ಹೇಳ್ತಾನೆ, time past and time present are perhaps present in time future ಅಂತ. ನಮ್ಮ ಫ್ಯೂಚರ್ ಭವಿಷ್ಯವನ್ನು ನಾವು ತಿಳ್ಕೊಬೇಕಾದ್ರೆ ನಮ್ಮ ಚರಿತ್ರೆಯನ್ನು ನಾವು ತಿಳ್ಕೊಬೇಕು ಅಂತ ನಾನು ಬಹಳ ನಂಬುತ್ತೀನಿ. ಹಾಗಾಗಿ ಚರಿತ್ರೆಯ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಆಗ ಈಗ ಏನೇನು ಬದಲಾವಣೆ ಆಗಿದೆ ಅಂತ ನಾನು ಇದನ್ನು ಓದುವಾಗ ನಾನು ಹೈಸ್ಕೂಲ್ನಲ್ಲಿ ಅಥವಾ ಪ್ರೈಮರಿ ಸ್ಕೂಲ್ನಲ್ಲಿ ಓದುತ್ತಿದ್ದಂತಹ ಚರಿತ್ರೆ ಪಾಠಗಳೆಲ್ಲ ನೆನಪಾಯ್ತು. ನಾನು ಇರಾನ್ ಹೋದಾಗ, ಇರಾನ್ ನನ್ನ ಬಹಳ ಇಷ್ಟವಾದ ಜಾಗ. ಇರಾನ್ನಲ್ಲಿ ಸಿಲ್ಕ್ ಚೈನಾದಂಗೆ ಹೇಗೆ ಬಂತು, ಭಾರತದಲ್ಲಿ ಹೇಗೆ ಬಂತು, ಅದೇ ರೀತಿ ಇರಾನ್ನಲ್ಲೂ ತುಂಬಾ ಚೆನ್ನಾಗಿದೆ. ಬಹಳ ಜನ ಇರಾನ್ ಹೋಗ್ಲಿಕ್ಕೆ ವೀಸಾ ಸಿಗ್ತಿರ್ಲಿಲ್ಲ. ಆ ಸಮಯದಲ್ಲಿ ನಾನು ಇರಾನ್ ಹೋಗಿ ಅಲ್ಲಿ 15 ದಿವಸ ಇದ್ದು ಸಿಲ್ಕ್ ಬಗ್ಗೆ, ಇರಾನ್ನಲ್ಲಿ ಹೇಗಿತ್ತು ಸಿಲ್ಕ್ ಅದ್ರ ಬಗ್ಗೆ ಬರೆದಿದ್ದೀನಿ. ಬಹಳ ಬಹಳ ವಿಸ್ತಾರವಾಗಿ ಇರಾನ್ ಜನಜೀವನದ ಬಗ್ಗೆ ಬರೆದಿದ್ದೀನಿ. ಕಡೆಯ ಪಾಯಿಂಟ್ ಇಸ್ತಾನ್ಬುಲ್ ಇತ್ತು, ಇಸ್ತಾನ್ಬುಲ್ ಹೋದೆ. ಅದಕ್ಕಿಂತ ಮುಂದಿನ ಪಾಯಿಂಟ್ ವೆನಿಸ್ ಇತ್ತು. ವೆನಿಸ್ಗೆ ಹೋಗಿ ವೆನಿಸ್ ನೋಡ್ಕೊಂಡ್ ಬಂದೆ. ಯಾಕಂದ್ರೆ ಮಾರ್ಕೋಪೋಲೋ ವೆನಿಸ್ನಿಂದ ಬಂದು ಚೀನಾ ತನಕ ಹೋಗಿದ್ದ, ಬೇರೆ ಬೇರೆ ದೇಶಗಳನ್ನು ಸುತ್ತಕೊಂಡು. ಅವನು ಹೇಗೆ ಹೋದ ಅವನ ಬಗ್ಗೆ ಕೂಡ ಇದು ಮಾಡಿದೆ. ಇವತ್ತಿಗೂ ಅವತ್ತಿಗೂ ಏನು ಇದೆ ಅಂತ ಬರ್ದಿದ್ದೀನಿ. ನನ್ನ ಕಡೆ ಚಾಪ್ಟರ್ ನೀವೆಲ್ಲ ಓದ್ಬೇಕು, ಯಾಕಂದ್ರೆ ಪ್ರತಿಭಾ ಅವ್ರು ಹೇಳಲಿಲ್ಲ. ಕಡೆ ಚಾಪ್ಟರ್ ನಾ ಬರ್ದಿರೋದು ನಮ್ಮ ಭಾರತ ಹೇಗೆ ವಿಶ್ವಗುರು ಅಂತ.
ನಾನು ಈ ಸಿಲ್ಕ್ ರೂಟ್ ಬಗ್ಗೆ ಹೆಚ್ಚು ಹೆಚ್ಚು ಅಭ್ಯಾಸ ಮಾಡ್ತಾ ಹೋದಾಗ ನನಗೆ ಅನ್ಸಿದ್ದೇನೆಂದ್ರೆ, ನಮ್ಮ ಭಾರತದಿಂದ ಬಹಳ, ನಾವು ಚೀನಾದಿಂದ ಬಹಳ ಕಲ್ತಿದ್ದೀವಿ. ಚೀನಾ ವಿಶ್ವಕ್ಕೆ ಬಹಳ ಬಹಳ ಕೊಡುಗೆಗಳನ್ನು ಕೊಟ್ಟಿದೆ. ಯುದ್ಧಗಳು ಮಾಡೋಕ್ಕೂ ಚೀನಾ ಕಾರಣ, ಗನ್ ಪೌಡರ್ ಚೀನಾನೇ ಆವಿಷ್ಕಾರ ಮಾಡಿದ್ದು. ನಾವು ಬೋರ್ವೆಲ್ ಅಗಿತೀವಿ, ಅದಕ್ಕೂ ಚೀನಾನೇ ಕಾರಣ. ರೇಷ್ಮೆಗೂ ಚೀನಾನೇ ಕಾರಣ, ಚಹಾಗೂ ಚೀನಾನೇ ಕಾರಣ. ಚೀನಾ ಬಹಳ ಕೊಡುಗೆ ಕೊಟ್ಟಿದೆ. ಅದೇ ರೀತಿ ಭಾರತ ಬಹಳ ಕೊಡುಗೆ ಕೊಟ್ಟಿದೆ. ಭಾರತದ ಪಾತ್ರ ಈ ಸಿಲ್ಕ್ ರಸ್ತೆಯಲ್ಲಿ ಏನು? ಭಾರತದಿಂದ ನನಗೆ ಆನೆಗಳು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ನಮ್ಮಿಂದ ಕೇವಲ ಸಂಬಾರ ಪದಾರ್ಥ ಅಂತ ನಾನು ಅನ್ಕೊಂಡಿದ್ದೆ. ಭಾರತದಿಂದ ಆನೆಗಳು ಹೋಗ್ತಿತ್ತು, ಪ್ರೆಷಸ್ ಸ್ಟೋನ್ಸ್ ಹೋಗ್ತಿತ್ತು, ಮುತ್ತು, ರತ್ನ, ವಜ್ರ, ವೈಡೂರ್ಯ ಹೋಗ್ತಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರತಿಯೊಬ್ಬರು ಏನ್ ಹೇಳ್ತಾರೆ ಅಂದ್ರೆ, ಸಿಲ್ಕ್ ರಸ್ತೆ ಅಂದ್ರೆ ಅದು ಕೇವಲ ಇಲ್ಲಿಂದ ಭಾರತದಿಂದ ಬೌದ್ಧ ಧರ್ಮ ಬೇರೆ ದೇಶಗಳಿಗೆ ಹೋಯಿತು ಅಂತ ಹೇಳಿದ್ರೆ, ನಾನು ನನ್ನ ಕಡೆಯ ಚಾಪ್ಟರ್ನಲ್ಲಿ ಹಿಂದೂ ಧರ್ಮ ಭಾರತದಿಂದ ಹೆಂಗೆ ಹೋಯ್ತು, how could Hinduism, ಯಾಕೆಂದ್ರೆ ಸಿಲ್ಕ್ ರೂಟ್ ಈ ಕಡೆಯಿಂದ ವೆಸ್ಟ್ ಇಂದ ಈಸ್ಟ್ ಹೋಗಿದ್ದಂತೆ ಸೌತ್ ಇಂದ ನಾರ್ತ್ಗೂ ಹೋಯ್ತು, ನಾರ್ತ್ ಇಂದ ಸೌತ್ಗೂ ಬಂತು. ಹೀಗೆ ಸೌತ್ ಗಿಂತ ನಾರ್ತ್ ಹೋಗುವಾಗ ಯಾವ ರೀತಿ ಭಾರತದ ಸಂಸ್ಕೃತಿ, ಭಾರತದ ಧರ್ಮ ಹೇಗೆ ಇಂಡೋನೇಷ್ಯಾಗೆ ಹೋಯ್ತು, ಹೇಗೆ ಚೀನಾ ಹೋಯ್ತು. ನಾನು ಅಂಕೋರ್ ವಾಟ್ ದೇವಸ್ಥಾನದ ಬಗ್ಗೆ ಬರ್ದಿದ್ದೀನಿ, one of the biggest Hindu temples in the world ಅದು. ಚೀನಾದಲ್ಲಿ ಹಿಂದೂ ಟೆಂಪಲ್ಸ್ ಇರೋ ಬಗ್ಗೆ ಕೂಡ ಬರೆದಿದ್ದೀನಿ, ಯಾವ ರೀತಿ ಭಾರತದ ವ್ಯಾಪಾರಗಾರರಲ್ಲಿ ಹೋದ್ರು ಅಂತ ಬರೆದಿದ್ದೀನಿ. ಇವತ್ತು ಅಜರ್ಬೈಜಾನ್ ಬಗ್ಗೆ ನಮಗೆಲ್ಲ ಗೊತ್ತು. ಅಜರ್ಬೈಜಾನ್ ಅಲ್ಲಿ ನಮ್ಮ ಭಾರತದ ವರ್ತಕರು ಹೋಗಿ ಅಲ್ಲಿ ಲೇವಾದೇವಿ ಮಾಡ್ತಾ ಇದ್ರು. ಇವತ್ತಿಗೂ ಅಜರ್ಬೈಜಾನ್ ಅಲ್ಲಿ ನಮಗೆ ಶಾಕಾಹಾರಿ ಊಟ ಫಸ್ಟ್ ಕ್ಲಾಸ್ ಸಿಗುತ್ತೆ. ಅಲ್ಲಿ ಎಲ್ಲ ಶಾಕಾಹಾರಿ. ಮತ್ತೆ ಇನ್ನೊಂದು ನಾನು ಅಲ್ಲಿ ಏನು ಕಂಡುಕೊಂಡೆ ಅಂದ್ರೆ, ಈಗ ನಮ್ಮಲ್ಲಿರುವ ತರ ಭೇದ ಭಾವ ಯಾರಲ್ಲೂ ಇರ್ಲಿಲ್ಲ. ಯಾಕೆಂದ್ರೆ ವಾಣಿಜ್ಯ ಇರುವಾಗ ಜಾತಿ, ಮತ, ಕುಲ ಅಥವಾ ಬೇರೆ ಏನು ಸೆಕ್ಸ್ ಅದ್ರ ಬಗ್ಗೆ ಇಲ್ವೇ ಇಲ್ಲ. ಪ್ರತಿಯೊಬ್ಬರು ಮುಕ್ತವಾಗಿ ಮಾಡ್ತಿದ್ರು. ಒಬ್ಬರ ಒಬ್ಬರ ಆಚಾರ ವಿಚಾರಗಳನ್ನ ಇನ್ನೊಬ್ಬರು ಗೌರವಿಸ್ತಾ ಇದ್ರು. ಅದು ಸಿಲ್ಕ್ ರೂಟ್ ಇಂದ ನಾನು ಕಂಡುಕೊಂಡಂತಹ ಒಂದು ದೊಡ್ಡ ಪಾಠ. ಅಂದ್ರೆ ಇನ್ನೊಬ್ಬರ ಬಗ್ಗೆ ನಾವು ಗೌರವ ಕೊಡೋದು, ಅವರ ಸಂಸ್ಕೃತಿ ನಮ್ಮ ಸಂಸ್ಕೃತಿ, ನಾವಿಬ್ಬರು ಅದನ್ನು ಹಂಚ್ಕೊಳ್ಳೋದು, ಅವರ ಆಚಾರ ವಿಚಾರಗಳಿಗೆ ನಾವು ಗೌರವ ಕೊಡೋದು, ಇದೇ ನಾನು ಕಲ್ತಂತಹ ಪಾಠ. ಅದನ್ನ ನಾನು ಎಷ್ಟು ಸಾಧ್ಯವೋ ಅಷ್ಟು ಈ ಪುಸ್ತಕದಲ್ಲಿ ಬರೆದಿದ್ದೀನಿ. ಪ್ರತಿಭಾ ಅವರು ಹೇಳಿದಾಗೆ ದಯವಿಟ್ಟು ಓದಿ. ನಿನ್ನೆ ತಾನೇ ನನ್ನ ಸ್ನೇಹಿತ ಒಬ್ಬ ಹೈಸ್ಕೂಲ್ ಟೀಚರ್ ಇದ್ದಾರೆ, ಅವ್ರು ಫೋನ್ ಮಾಡಿ ಹೇಳಿದ್ರು ಈ ಪುಸ್ತಕನ ಹೈಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಓದಬೇಕು ಅಂತ. ನಾನು ವಿದ್ಯಾರ್ಥಿಗಳಿಗಾಗಿ ಬರೆದಿದ್ದೀನಿ. ದಯವಿಟ್ಟು ನಿಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ರೆ ಅವ್ರಿಗೆ ಓದ್ಲಿಕ್ಕೆ ಕೊಡಿ. ಇಲ್ಲಿ ಬಂದು ನಮ್ಮ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸೋಕ್ಕೆ ನಿಮಗೆಲ್ಲ ದೊಡ್ಡ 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 thanks. ನಮಸ್ಕಾರ.